ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದ್ರೆ, ಇನ್ನು ಎಂಟು ಅವರ್ ಆದಮೇಲೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಮುಗಿಯುತ್ತೆ, ಟೂ ತೌಸಂಡ್ ಟ್ವೆಂಟಿ ಫೈವ್ ಬರುತ್ತೆ. ಗಾಯ್ಸ್, ಆ್ಯಕ್ಚುಲಿ ಬಂದು ಎಲ್ಲ ವಿಡಿಯೋ ನೋಡ್ತೀರಾ, ದಯವಿಟ್ಟು ಕಮೆಂಟು ಲೈಕ್ ಮಾಡ್ತಿಲ್ಲ. ದಯವಿಟ್ಟು ಏನಾದ್ರು ಇದ್ರೆ ಹೇಳಿ ಗಾಯ್ಸ್, ಓಕೆನಾ? ನೀವು ಹೇಳೋದೇ ನನಗೆ ಮೋಟಿವ್, ಆಯ್ತಾ? ನೀವು ಏನು ಹೇಳಿದ್ರು ನಾನು ಬೇಜಾರು ಮಾಡ್ಕೊಳ್ಳಲ್ಲ. ಸೊ ನಾನು ಪ್ರೀತಿಯಿಂದ ತಗೊಂತೀನಿ. ಹಾಗಾದ್ರೆ ನಿಮ್ಮ ಟೂ ತೌಸಂಡ್ ಟ್ವೆಂಟಿ ಫೋರ್ ಹೇಗಿತ್ತು? ಲಕ್ಕ ಬ್ಯಾಡ್ ಲಕ್ಕ? ಚೆನ್ನಾಗಿತ್ತಾ, ಚೆನ್ನಾಗಿರ್ಲಿಲ್ವಾ? ಏನೇನು ಮಾಡಿದ್ರಿ, ಏನೇನು ಮಾಡಲಿಲ್ಲ? ಅನ್ಕೊಂಡಿದ್ದ ಆಯ್ತಾ, ಆಗ್ಲಿಲ್ವಾ? ಹಾಗಾದ್ರೆ ಈ ವಿಡಿಯೋ ನೋಡಿ. ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಟೂ ತೌಸಂಡ್ ಟ್ವೆಂಟಿ ಫೋರ್ ನಿಮ್ಮ ಲೈಫಲ್ಲಿ ಏನೇನಾಯ್ತೋ, ಏನೇನಾಗ್ಲಿಲ್ಲ, ಒಳ್ಳೇದಾಯ್ತಾ ಆಗ್ಲಿಲ್ವಾ, ಅದು ನನಗೆ ಗೊತ್ತಿಲ್ಲ. ಆದ್ರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ನಿಮಗೆ ಒಳ್ಳೇದಾಗ್ಬೇಕಾ? ನಾನು ಹೇಳೋದನ್ನ ಫಾಲೋ ಮಾಡಿ. ಕಾನ್ಸಂಟ್ರೇಟ್, ಫೋಕಸ್, ಮೈಂಡ್ ಸೆಟ್ ಪ್ರತಿ ಹೆಜ್ಜೆಗೂ, ಪ್ರತಿ ನಿಮಿಷಕ್ಕೂ, ಪ್ರತಿ ಗಂಟೆಗೂ ತುಂಬಾ ಮುಖ್ಯ. ನಾನು ಹೇಳೋದನ್ನ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ನೀವು ಹೊಟ್ಟೆ ತುಂಬ ಊಟ ಮಾಡಿ, ಬೇಡ ಅನ್ನಲ್ಲ. ಆದ್ರೆ ಜಂಕ್ಸ್ ಫುಡ್ಗಳನ್ನ ತಿನ್ನಬೇಡಿ. ಅದು ನಿಮಗೆ, ನಿಮ್ಮ ಬುದ್ಧಿಗೆ ಮಂದತನನ ತರತ್ತೆ. ದಿನ ಸ್ನಾನ ಮಾಡಿ, ಇಲ್ಲ ಎರಡು ದಿನಕ್ಕೆ ಒಂದ್ಸಲಿನಾದ್ರೂ ಸ್ನಾನ ಮಾಡಿ. ದಿನಕ್ಕೆ ಎರಡೂವರೆ ಲೀಟ್ರು ಇಲ್ಲ ಮೂರು ಲೀಟ್ರು ನೀರು ಕುಡೀರಿ. ಇಷ್ಟನ್ನು ನೀವು ಫಾಲೋ ಮಾಡಿದ್ರೆ ನಿಮ್ಮ ಕೈ, ಕಾಲು, ಬಾಡಿ ಎನರ್ಜೆಟಿಕ್ ಆಗಿರುತ್ತೆ. ದಿನ ವ್ಯಾಯಾಮ ಮಾಡೋದನ್ನ ಕಲೀರಿ, ಇಲ್ವಾ ಎರಡು ಕಿಲೋಮೀಟರ್ ವಾಕ್ ಮಾಡಿ. ಆದಷ್ಟು ಮೆಡಿಟೇಷನ್ ಮಾಡಿ. ನಿಮ್ಮ ಮಾತು, ನಿಮ್ಮ ಬುದ್ಧಿ ನಿಮ್ಮ ಕೈಯಲ್ಲಿರುತ್ತೆ, ಅರ್ಥ ಆಯ್ತಾ? ನೀವು ಮಾಡೋ ಕೆಲಸದ ಬಗ್ಗೆ ಫೋಕಸ್ ಮಾಡಿ, ಅದ್ರ ಬಗ್ಗೆ ಪೂರಾ ತಿಳ್ಕೊಳ್ಳಿ, ಆ ವಿಷಯದ ಬಗ್ಗೆನೂ ಪೂರಾ ತಿಳ್ಕೊಳ್ಳಿ, ಆಮೇಲೆ ಆ ಕೆಲಸಕ್ಕೆ ಕೈ ಹಾಕಿ. ಇಲ್ಲ ಅಂದ್ರೆ ಎಲ್ಲ ಹದಗೆಟ್ಟೋಗುತ್ತೆ. ನೀವು ಯಾವ ಕೆಲಸದ ಮೇಲೆ ಕೈ ಹಾಕ್ತಾ ಇದೀರೋ ಆ ಕೆಲಸ ಪೂರಾ ಮುಗಿಯೋ ಗಂಟ ಬೇರೆ ಕಡೆ ಕಾನ್ಸಂಟ್ರೇಟ್ ಆಗ್ಬೇಡಿ. ಸೊ ಬೇರೆ ಕಡೆ ಫೋಕಸ್ ಮಾಡಬೇಡಿ. ಆವಾಗ ಆ ಕೆಲಸದಲ್ಲಿ ನೀವು ಉತ್ತೀರ್ಣರಾಗ್ತೀರಾ. ಸೈಂಟಿಸ್ಟ್ಗಳ ಪ್ರಕಾರ ಯಾವ ಕೆಲಸದ ಬಗ್ಗೆ, ಯಾವ ವಿಚಾರಗಳ ಬಗ್ಗೆ ನೀವು ದಿನಕ್ಕೆ ಐದರಿಂದ ಆರು ಗಂಟೆವರೆಗೆ ನೀವು ಸ್ಟಡಿ ಮಾಡ್ತೀರೋ, ಒಂದು ವರ್ಷದಲ್ಲಿ ನಿಮಗೆ ಅದರಲ್ಲಿ ದೊಡ್ಡ ಗೆಲುವು ಸಿಗುತ್ತೆ, ದೊಡ್ಡ ಸಕ್ಸಸ್ ಸಿಗುತ್ತೆ. ನಿಮ್ಮ ಲೈಫಲ್ಲಿ ಫೋಕಸ್ ಮತ್ತೆ ಕಾನ್ಸಂಟ್ರೇಟ್, ಮೈಂಡ್ಸೆಟ್ ತುಂಬಾ ಸ್ಟ್ರಾಂಗ್ ಆಗಿರಬೇಕು. ಸೊ ಹಿಂಗಿದ್ದಷ್ಟು ನೀವು ಒಂದು ವರ್ಷ ಅಲ್ಲ, ಇನ್ನೂ ಬೇಗನೆ ಎಲ್ಲ ವಿಷಯದಲ್ಲೂ ನೀವು ಸ್ಟ್ರಾಂಗ್ ಆಗ್ತೀರಾ. ಸೊ ಇಷ್ಟನ್ನು ಹೇಳ್ತಾ, ನೀವು ಇಷ್ಟನ್ನು ಫಾಲೋ ಮಾಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಟೂ ತೌಸಂಡ್ ಟ್ವೆಂಟಿ ಫೈವ್ ನೀವು ಸಕ್ಸಸ್ ಆಗ್ತೀರಾ. ಸೊ ಯಾವತ್ತೇ ಆಗಲಿ ಯಾವುದೇ ವಿಷಯದ ಬಗ್ಗೆ ಫೋಕಸ್ ಮಾಡಿ. ದಿನ ಟೈಮ್ನ ಯಾವತ್ತೂ ವೇಸ್ಟ್ ಮಾಡಬೇಡಿ. ಅದು ನಾವು ಫ್ರೆಂಡ್ ಅಲ್ಲ, ನಾವು ಹೇಳಿದ್ ಕೂಡ ವೆಯ್ಟ್ ಮಾಡೋಕ್ಕೆ. ಸೊ ಕಾಲ ಕಳೆದಂತೆ ಅದು ಹೋಗ್ತಾ ಹೋಗುತ್ತೆ, ಮುಗಿತಾ ಹೋಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಗೈಸ್, ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯ್ತಾ? Bye guys.